Kannada Medium 24x7 ಮಾತುಕತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ದಿನ ನಮ್ಮ ಜೊತೆಗೆ ಒಬ್ಬ ವಿಶೇಷ ಅತಿಥಿ ಇದ್ದಾರೆ. ಅವ್ರು ಮತ್ತಾರು ಅಲ್ಲ, shivamogga ಲೋಕಸಭಾ ಕ್ಷೇತ್ರವನ್ನು ಪ್ರತಿನಿಧಿಸ್ತಾ ಇರ್ತಕ್ಕಂಥ BY Raghavendra. BY Raghavendra ಅವರು 3 ಬಾರಿ ಲೋಕಸಭೆಯನ್ನು ಪ್ರವೇಶ ಮಾಡಿದರೆ, 1 ಬಾರಿ ವಿಧಾನಸಭೆಯನ್ನು ಪ್ರವೇಶ ಮಾಡಿದರೆ, ಸರಿಸುಮಾರು 2 ದಶಕಗಳಿಗಿಂತಲೂ ಅಧಿಕ ಸಕ್ರಿಯ ರಾಜಕಾರಣದಲ್ಲಿದ್ದಾರೆ. ಈಗ ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಅವರಿಗೆ ಕೇಳಬೇಕಾದಂಥ ಭಾಳ ಪ್ರಶ್ನೆಗಳಿದ್ದಾವೆ. ನಮ್ಮ ಜೊತೆಗೆ ಅವ್ರು ಮಾತಾಡ್ತಾರೆ. ಮೊದಲನೇದಾಗಿ ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ರಾಘವೇಂದ್ರ.
ನಮಸ್ಕಾರ.
ಆದರೆ ಭಾಳ ಕುತೂಹಲದ ಪ್ರಶ್ನೆ ಏನಂದರೆ, ನಿಮ್ಮ ಈ ಒಟ್ಟು ಒಂದು 20 ದಶಕದ ರಾಜಕೀಯ ಜೀವನದಲ್ಲಿ ನೀವು BJPನೇ, ಮೊದಲಿಂದಲೂ BJPನೇ, ನಿಮ್ಮ ತಂದೆಯವರು, ನಿಮ್ಮ ಕುಟುಂಬ BJPನೇ. ಆದರೆ ನೀವು ಪ್ರತಿನಿಧಿಸುವಂಥ ಪಕ್ಷ ಯಾವಾಗಲೂ ಸಹ ಅಧಿಕಾರದಲ್ಲಿದ್ದಿಲ್ಲ, ರಾಜ್ಯದಲ್ಲಾಗಿರ್ಬೋದು, ಕೇಂದ್ರದಲ್ಲಾಗಿರ್ಬೋದು. ಹಾಗಾಗಿ ನೀವು ಎರಡು ಥರದ ಎರಡು ಪಕ್ಷಗಳನ್ನು ಸಹ ಎರಡು ಅವಧಿಯಲ್ಲೂ ಸಹ ಅಥವಾ ಇಬ್ಬರ ಅವಧಿಯಲ್ಲೂ ಸಹ ನೀವು ಕೆಲಸವನ್ನು ಮಾಡಿದ್ರಿ. ಈಗ BJP ಸರ್ಕಾರ ಇದ್ದಂಥ ಅವಧಿಗೂ ಮತ್ತು ಬೇರೆ ಸರ್ಕಾರ ಇದ್ದಂಥ ಅವಧಿಗೂ ನೀವು ಪ್ರಮುಖವಾಗಿ ಏನು ವ್ಯತ್ಯಾಸವನ್ನು ಗುರುತಿಸ್ತೀರಿ? ಅದರಲ್ಲೂ ಅಭಿವೃದ್ಧಿ ದೃಷ್ಟಿಯಲ್ಲಿ ನಿಮಗೆ ಆದಂಥ ಅನುಭವಗಳೇನು?
ಒಂದೇ ಮಾತಿನಲ್ಲಿ ತಮ್ಮ ಮುಖಾಂತರ ಗಮನಕ್ಕೆ ತರ್ಬೋದು ಅಂದರೆ, ಗೌರವಾನ್ವಿತ ನರೇಂದ್ರ ಮೋದಿಜಿಯವರ ಒಂದು ನೇತೃತ್ವದಲ್ಲಿ ಭ್ರಷ್ಟಾಚಾರ ಮುಕ್ತವಾಗಿ ಗುಡ್ ಗವರ್ನೆನ್ಸ್, ಜನಪರ ಆಡಳಿತ ಕೊಡುವಂಥ ಕೆಲಸವನ್ನು ಪ್ರಧಾನಮಂತ್ರಿಗಳ ಒಂದು ನೇತೃತ್ವದಲ್ಲಿ ಕಳೆದ 10 ವರ್ಷದಲ್ಲಿ ಅವರ ಒಂದು ನೇತೃತ್ವದಲ್ಲಿ ಈ ದೇಶಕ್ಕೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಒಂದು 2-3 ಉದಾಹರಣೆಗಳನ್ನ ನಿಮ್ಮ ಮುಂದೆ ಹಂಚ್ಕೊಂಡ್ರೆ ನಾನು ಇಷ್ಟಪಡ್ತೇನೆ. ಒಂದು ಕಾಲದಲ್ಲಿ ಶ್ರೀಮಂತರ ಮನೆಗೆ ಮಾತ್ರ LPG connection, ಆ ಒಂದು ಗ್ಯಾಸಿನ ವಿತರಣೆ ನಡೀತಾ ಇತ್ತು. ಆದರೆ ಇವತ್ತು ನಮ್ಮ ಮನೆಯ ತಾಯಂದಿರ ಒಂದು ಆರೋಗ್ಯ ಉಳಿಬೇಕು, ಕೆಲವು ಪುರುಷರು ಹೊರಗಡೆಗೆ ಬೇರೆ ಬೇರೆ ದುಶ್ಚಟಗಳಿಂದ ತಮ್ಮ ಆರೋಗ್ಯನ ಹಾಳು ಮಾಡ್ಬೋದು. ಆದರೆ ಮನೆಯಲ್ಲಿರುವಂಥ ತಾಯಿ ಮನೆಯಲ್ಲಿರುವಂಥ ಕುಟುಂಬಕ್ಕೆ ಅಡುಗೆಯನ್ನು ಮಾಡಿ, ಇನ್ನೂ ಹಳೆಯ ಕಾಲದ ಪದ್ಧತಿ ಕಟ್ಟಿಗೆ ಉಪಯೋಗಿಸ್ಕೊಂಡು ಒಲೆ ಉರಿ ಮಾಡಿ ಆ ಹೊಗೆಯನ್ನು ಕುಡಿದು ಅಸ್ತಮ ರೋಗಕ್ಕೆ ತುತ್ತಾಗ್ತಿದ್ಲು, ಲಂಗ್ಸ್ ಕ್ಯಾನ್ಸರ್ಗೆ ಅವಳು ತುತ್ತಾಗ್ತಾ ಇದ್ಲು. ಇದರಿಂದ ದೂರ ಮಾಡಬೇಕು, ನಮ್ಮ ತಾಯಂದಿರ ಆರೋಗ್ಯನ ಉಳಿಸ್ಬೇಕು, ಆರೋಗ್ಯವಾದಂಥ ಸಮಾಜವನ್ನು ಕಟ್ಟಬೇಕು ಅಂಥೇಳಿ ಗೌರವಂತ ಪ್ರಧಾನಮಂತ್ರಿಗಳು ಸಂಕಲ್ಪವನ್ನು ಮಾಡಿ ಇಡೀ ನಮ್ಮ ದೇಶದಲ್ಲಿ ಸುಮಾರು 10 ಕೋಟಿಗಿಂತ ಹೆಚ್ಚಿನ ಕುಟುಂಬಗಳಿಗೆ ಈ ಒಂದು ಉಜ್ವಲ ಯೋಜನೆಯಲ್ಲಿ LPG gas connection ಕೊಡುವಂಥ ಕೆಲಸವನ್ನು ಮಾಡಿದ್ದು ತಮಗೆಲ್ಲರೂ ಕೂಡ ಗೊತ್ತಂಥ ವಿಚಾರ. ಎರಡನೇದು, ಇವತ್ತು ನಮ್ಮಲ್ಲಿರುವಂಥ ಒಂದು ಅಂಕಿಅಂಶದ ಪ್ರಕಾರ ಸುಮಾರು ಕೆಂಪು ಕೋಟೆ ಮೇಲೆ ಅವರು ಮಾತಾಡಬೇಕಾದಾಗ ಶೌಚಾಲಯದ ಬಗ್ಗೆ ಪ್ರಸ್ತಾಪವನ್ನು ಮಾಡಿದ್ರು. ಸ್ವಾತಂತ್ರ್ಯ ಬಂದು 64-65 ವರ್ಷ ಆದಮೇಲೆ ಕಳೆದ 10 ವರ್ಷ ಕೆಳಗೆ ಇವತ್ತು ಸ್ವಾತಂತ್ರ್ಯ ಬಂದು 76 ವರ್ಷ ಆಯಿತು. ಆದರೆ ಅವತ್ತು ಅವರು ಅಧಿಕಾರ ವಹಿಸ್ಕೊಂಡು ಮೊದಲನೇ ಒಂದು ಸಭೆ ಸಮಾರಂಭ ಮಾಡಬೇಕಾದಾಗ, ಕೆಂಪು ಕೋಟೆ ಮೇಲೆ ಭಾಷಣವನ್ನು ಮಾಡಬೇಕಾದಾಗ ಅವರು ಶೌಚಾಲಯದ ಬಗ್ಗೆ ಉಲ್ಲೇಖವನ್ನು ಮಾಡಿದ್ರು. ಅಂದರೆ ಇವತ್ತು ನಮ್ಮ ಮಹಿಳೆಯರಿಗೆ ಈ ಬಯಲು ಶೌಚಾಲಯ ಇದೆಲ್ಲ ಎಷ್ಟು ಸಮಸ್ಯೆ ಇತ್ತು. ಹಾಗಾಗಿ ಪ್ರತಿ ಮನೆಗೂ ಕೂಡ ಶೌಚಾಲಯಗಳನ್ನು ಕೊಡಬೇಕು ಅಂತೇಳಿ ಸುಮಾರು ಇವತ್ತಿನವರು ಕೂಡ 12 ಕೋಟಿಗಿಂತ ಹೆಚ್ಚಿನ ಒಂದು ಶೌಚಾಲಯವನ್ನು ಕಟ್ಕೊಡುವಂಥ ಒಂದು ಕೆಲಸವನ್ನು ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡಿದ್ರು. ಮತ್ತು ಮೂರನೇದು, ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದರೂ ಕೂಡ ಇವತ್ತು ಕೂಡ ಒಂದು ಶುದ್ಧವಾದಂಥ ಒಂದು ಕುಡಿಯೋ ನೀರನ್ನು ಕೊಡಲಿಕ್ಕೆ ಗ್ರಾಮೀಣ ಪ್ರದೇಶದಲ್ಲಿ ಆಗಿದ್ದಿಲ್ಲ. ಇವತ್ತು ಹೆಚ್ಚು ಕಮ್ಮಿ 14 ಕೋಟಿ ಮನೆಗಳಿಗೆ ಟ್ಯಾಪ್ ವಾಟರ್ನ ಜಲ್ ಜೀವನ್ ಮಿಷನ್ನಿಂದ ಕೊಡುವಂಥ ಕೆಲಸವನ್ನು ಮಾಡಿ ಹೆಚ್ಚು ಕಮ್ಮಿ average per day per second ಒಂದೊಂದು ಮನೆಗೂ ಕೂಡ ಆ ನೀರಿನ ಸಂಪರ್ಕವನ್ನು ಕೊಡುವಂಥ ಕೆಲಸವನ್ನು ಆಗಿದ್ದು ತಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ನಾಲ್ಕನೇದು, ಬಡತನ ರೇಖೆಗಿಂತ ಕೆಳಗಿದ್ದಂಥ ಸುಮಾರು 25 ಕೋಟಿಗಿಂತ ಕುಟುಂಬಗಳನ್ನು ಮೇಲಕ್ಕೆ ಎತ್ತುವಂಥ ಕೆಲಸವನ್ನು ಗೌರವಂತ ಪ್ರಧಾನಮಂತ್ರಿಗಳು ಮಾಡಿದರು. ಇವತ್ತು ದೇಶದ ಬೆನ್ನೆಲುಬು ರೈತ ರೈತ ಅಂತೇಳಿ ಭಾಷಣವನ್ನು ಮಾಡ್ಕೊತಾನೆ ಇಷ್ಟು ದಿನ ಕಳೆದಾಯಿತು. ಆದರೆ ನಿಜವಾದ ಒಬ್ಬ ರೈತನ ಬೆನ್ನೆಲುಬನ್ನು ಗಟ್ಟಿ ಮಾಡಬೇಕು ಅಂಥೇಳಿ ಇವತ್ತು ವಿಜ್ಞಾನ ಎಷ್ಟೇ ಮುಂದುವರೆದರೂ ಕೂಡ ಒಂದು ತುತ್ತು ಅನ್ನ ಅವನು ರೈತರ ಹೊಲಗದ್ದೆಯಲ್ಲಿ ಬೇಸಾಯವನ್ನು ಮಾಡಿ ಈ ದೇಶಕ್ಕೆ ಆಹಾರ ಕೊಡಲಿಕ್ಕೆ ಸಾಧ್ಯ. ಹಾಗಾಗಿ ಅವರಿಗೂ ಕೂಡ ಒಂದು ಸನ್ಮಾನವನ್ನು, ಅವರಿಗೊಂದು ರಕ್ಷಣೆಯನ್ನು ಕೊಡಬೇಕು ಅಂಥೇಳಿ ಕೃಷಿ ಸನ್ಮಾನ ಯೋಜನೆ ಅಂತ ಜಾರಿಗೆ ತಂದು ಮೊನ್ನೆನೂ ಕೂಡ 16ನೇ ಕಂತು ನಮ್ಮ ರೈತರ ಅಕೌಂಟಿಗೆ ಹಣ ಜಮಾ ಮಾಡುವಂಥ ಕಾರ್ಯ ಆಯಿತು. ನಾಲ್ಕನೇದು, ನಾವು ಉಪಯೋಗಿಸುವಂಥ ಯೂರಿಯಾ ಗೊಬ್ಬರ ಇರ್ಬೋದು, DAP ಗೊಬ್ಬರ ಇರ್ಬೋದು, ಪೊಟ್ಯಾಷ್ ಗೊಬ್ಬರ ಇರ್ಬೋದು, ನಾವು ಕೊಡೋದು ಕೇವಲ 100ಕ್ಕೆ 25 ರೂಪಾಯಿ ಮಾತ್ರ. ಇನ್ನು ಉಳಿದಂಥ ವ್ಯತ್ಯಾಸದ ಮೊತ್ತವನ್ನು ಸುಮಾರು 2 ಲಕ್ಷ ಕೋಟಿ ವ್ಯತ್ಯಾಸದ ಹಣವನ್ನು ಸಂಬಂಧಪಟ್ಟಂಥ ಕಾರ್ಖಾನೆಗಳಿಗೆ ಅದು ಜಮಾ ಮಾಡುವಂಥ ಕಾರ್ಯ ಇವತ್ತು ಮೋದಿಜಿಯವರೊಂದು ನೇತೃತ್ವದಲ್ಲಿ ಆಗ್ತಾ ಇದೆ. ಈ ರೀತಿ ಇವತ್ತು ಒಂದೇ ಮಾತಲ್ಲಿ ಹೇಳ್ಬೋದು ಅಂದರೆ ಅಪ್ ಟು ಬಾಹ್ಯಾಕಾಶದವರೆಗೂ ಕೂಡ ಇವತ್ತು ದೇಶದ ಒಂದು ಸರ್ವಾಂಗೀಣ ಅಭಿವೃದ್ಧಿ ಆಗಿದೆ ಮತ್ತು ವಿಶ್ವಗುರುವಾಗಿ ದೇಶವನ್ನು ಕಟ್ಟಬೇಕು ಅಂತೇಳಿ ಸಂಕಲ್ಪವನ್ನು ಮಾಡಿದ್ದಾರೆ. ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಿಮಗೆ ಈಗೆಲ್ಲ ಎಲ್ಲ ಕಡೆಯೂ ಕೂಡ ಯಾತ್ರೆ ನಡೀತಾ ಇದೆ. ಸ್ವಾತಂತ್ರ್ಯ ಬಂದು ಈಗ 76 ವರ್ಷ ಆಗಿದೆ. ನಾಳೆ 2047ನೇ ಇಸ್ವಿಗೆ 100 ವರ್ಷಗಳು ತುಂಬುವಂಥ ಈ ಸಂದರ್ಭದಲ್ಲಿ ನಮ್ಮ ದೇಶ ಅಭಿವೃದ್ಧಿ ಹೊಂದುತ್ತಿರುವಂಥ ದೇಶಗಳ ಪಟ್ಟಿಯಿಂದ ಅಭಿವೃದ್ಧಿ ಹೊಂದಿರುವಂಥ ದೇಶ ಆಗಬೇಕು, ಡೆವಲಪ್ಡ್ ಕಂಟ್ರಿ ಆಗಬೇಕು. ಈ ದಿಕ್ಕಲ್ಲಿ ಈಗಾಗಲೇ ಗೌರವಂತ ಪ್ರಧಾನಮಂತ್ರಿಗಳು ಸಂಕಲ್ಪ ಮಾಡಿ ಇವತ್ತು ಪ್ರಪಂಚದ ದೇಶಗಳ ಪಟ್ಟಿಯಲ್ಲಿ ಕೊನೆಯಿಂದ 3-4 ಒಂದು ಫ್ರಜೈಲ್ ಫೈನಾನ್ಷಿಯಲ್ ಒಂದು ಎಕನಾಮಿ ಸಿಸ್ಟಮ್ ನಮ್ಮ ದೇಶದ್ದು ಅಂದರೆ ಆ ಒಂದು ಪರಿಸ್ಥಿತಿಯಲ್ಲಿದ್ದಂಥ ನಮ್ಮ ದೇಶದ ಒಂದು ಆರ್ಥಿಕ ಪರಿಸ್ಥಿತಿಯನ್ನು ಇವತ್ತು ದೇಶದ ಒಂದು 5ನೇ ಸ್ಥಾನಕ್ಕೆ ಇವತ್ತು ಆರ್ಥಿಕ ಶಕ್ತಿಯನ್ನು ತರುವಂಥ ಕೆಲಸದಲ್ಲಿ ಇವತ್ತು ಗೌರವಾನ್ವಿತ ಪ್ರಧಾನಮಂತ್ರಿಗಳು ಮಾಡಿದ್ದಾರೆ. ಮತ್ತು ವಿಶೇಷವಾಗಿ ಮೊನ್ನೆ ಪಾರ್ಲಿಮೆಂಟಲ್ಲಿ ಮಾತಾಡಬೇಕಾದಾಗ ಎಷ್ಟು ಆತ್ಮವಿಶ್ವಾಸದಿಂದ ಮಾತಾಡಿದ್ರು ಅಂದರೆ, ಮೂರನೇ ಬಾರಿಗೆ NDA ಸರ್ಕಾರ ನಾಳೆ ನಡೆಯುವಂಥ ಚುನಾವಣೆ ನಂತರ ಬಂದಾದ ಮೇಲೆ ನಮ್ಮ ದೇಶದ ಒಂದು ಆರ್ಥಿಕ ಶಕ್ತಿಯನ್ನು ಪ್ರಪಂಚದ ಹಿರಿಯ ಅಣ್ಣ ಅಮೇರಿಕ, ತದನಂತರ ಚೈನಾ, ತದನಂತರ ಭಾರತವನ್ನು ನಾನು ಮೂರನೇ ಸ್ಥಾನಕ್ಕೆ ನಾನು ಆರ್ಥಿಕ ಶಕ್ತಿಯಾಗಿ ತೆಗೆದುಕೊಳ್ಳುವ ತರುವಂಥ ಕೆಲಸವನ್ನು ಮಾಡ್ತೀನಿ ಅಂತೇಳಿ ಸಂಕಲ್ಪನ ಮಾಡಿದ್ದಾರೆ. ಹಾಗಾಗಿ ದೇಶದ ಆರ್ಥಿಕ ಶಕ್ತಿ ಹೆಚ್ಚಾಯಿತು ಅಂದರೆ per person per capital income ಕೂಡ ಆದಾಯ ಹೆಚ್ಚಿಗೆ ಆಗುತ್ತೆ, ದೇಶದೊಂದು ಆರ್ಥಿಕ ಶಕ್ತಿ ಸದೃಢ ಆಗುತ್ತೆ, ಇದರ ಮುಖಾಂತರ ದೇಶದ ವಿಕಾಸತೆ ಆಗುತ್ತೆ, ದೇಶದ ಜನರ ಒಂದು ವಿಕಾಸ ಆಗುತ್ತೆ. ಆ ದಿಕ್ಕಲ್ಲಿ 4 ವಿಶೇಷವಾದಂಥ ಒಂದು ಚಿಂತನೆಗಳನ್ನು ಅವ್ರು ಇಟ್ಕೊಂಡಿದ್ದಾರೆ. ವಿಶೇಷವಾಗಿ ಮಹಿಳೆಯರಿರ್ಬೋದು, ರೈತರಿರ್ಬೋದು, ಯುವಕರಿರ್ಬೋದು, ಬಡವರಿರ್ಬೋದು, ಈ ರೀತಿ 4 ಸೆಕ್ಟರ್ಗಳನ್ನು ಫೋಕಸ್ ಮಾಡಿಕೊಂಡು ಅವರ ಒಂದು ಸರ್ವಾಂಗೀಣ ಒಂದು ಅಭಿವೃದ್ಧಿಗೆ ಗೌರವಂತ ಪ್ರಧಾನಮಂತ್ರಿಗಳು ಸಂಕಲ್ಪವನ್ನು ಮಾಡಿದ್ದಾರೆ. ಹಾಗಾಗಿ ಅವರ ಒಂದು ನೇತೃತ್ವದಲ್ಲಿ ಭಾರತ ಇಡೀ ಪ್ರಪಂಚದ ಒಂದು ವಿಶ್ವಗುರು ಆಗುವಂಥ ದಿಕ್ಕಿನಲ್ಲಿ ಯಾವುದೇ ಸಂಕೋಚ ಇಲ್ಲ, ಆ ದಿಕ್ಕಲ್ಲಿ ದಿಟ್ಟ ಹೆಜ್ಜೆಯನ್ನು ಇಡ್ತಾ ಇದ್ದಾರೆ ಅಂತೇಳಿ ಅತ್ಯಂತ ಅಭಿಮಾನದಿಂದ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಆ ಒಂದು ಹಿಂದೆ ನಡೆಸಿದಂಥ ಆಡಳಿತಕ್ಕೂ ಮಧ್ಯದಲ್ಲಿ ಅಟಲ್ಜಿ ಕೊಟ್ಟಂಥ ಗುಡ್ ಗವರ್ನೆನ್ಸ್ ಒಂದು ಸ್ವಲ್ಪ ಮಧ್ಯದಲ್ಲಿ ಬಿಟ್ಟರೆ ವ್ಯವಸ್ಥೆಗಳೇ ಹಾಳು ಮಾಡಿಟ್ಬಿಟ್ಟಿದ್ರು. ಆದರೆ ಇತ್ತೀಚಿನ ಈ 10 ವರ್ಷದಲ್ಲಿ ಈ ಕೋವಿಡ್ ಸಂಕಷ್ಟ ಸಂದರ್ಭದಲ್ಲಿ ಅನೇಕ ದೇಶಗಳು ಆರ್ಥಿಕವಾಗಿ ಜರ್ಜರಿತವಾದಂಥ ಈ ಸಂದರ್ಭದಲ್ಲಿ ಭಾರತದ ಒಂದು ಆರ್ಥಿಕ ಶಕ್ತಿಯನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವಂಥ ಕೆಲಸವನ್ನು ಒಂದು ತಮಗೆ ಗೊತ್ತಿದೆ, ಯಾವ ವ್ಯಕ್ತಿ ಹತ್ರ ಎಲ್ಲ ರೀತಿಯಂಥ ಶಕ್ತಿ ಇರುತ್ತೆ, ಆರ್ಥಿಕ ಶಕ್ತಿ ಇರುತ್ತೆ, ಅವನಿಗೆ ಸ್ವಲ್ಪ ಈ ಸಮಾಜದಲ್ಲಿ ಗೌರವ ಹೆಚ್ಚು. ಅದೇ ರೀತಿ ಭಾರತದ ಆರ್ಥಿಕ ಶಕ್ತಿ ಇದ್ದಾಗ ಪ್ರಪಂಚದ ಬೇರೆ ರಾಷ್ಟ್ರಗಳು ಕೂಡ ಅಷ್ಟೇ ಗೌರವದಿಂದ ನಮ್ಮ ಭಾರತವನ್ನು ನೋಡ್ಕೊಂಡು ಹೋಗುತ್ತೆ. ಹಿಂದೆಲ್ಲ ನಾವೆಲ್ಲ ಅನೇಕ ದೇಶಗಳಿಗೆ ನಮ್ಮ ದೇಶದ ಅನೇಕ ಹಿರಿಯರು, ಪ್ರಧಾನಮಂತ್ರಿಗಳು, ಮಂತ್ರಿಗಳು ಹೋದಾಗ ಯಾವ ರೀತಿ ನಮ್ಮನ್ನು ನೋಡ್ತಾ ಇದ್ರು, ಯಾವುದೋ ಒಂದು ಬಡ ದೇಶದಿಂದ ಬಂದಂಥ ಪ್ರತಿನಿಧಿಗಳು ಅನ್ನೋಂಥ ಮನಸ್ಥಿತಿಯಲ್ಲಿ ನೋಡ್ತಾ ಇದ್ರು ಮತ್ತು ಅವರಿಗೆ ವಿಶ್ವಾಸ ಇದ್ದಿದ್ದಿಲ್ಲ. ಇವತ್ತು ಪ್ರಪಂಚದ ಮೂಲ ಮೂಲೆಗಳಲ್ಲೂ ಕೂಡ ಏನು ಇವತ್ತು ಭಾರತೀಯರು ತನ್ನ ಉದ್ಯೋಗಕ್ಕೋಸ್ಕರ ಬೇರೆ ಬೇರೆ ಕಾರಣಕ್ಕೆ ಹೋಗಿದ್ದಾರೆ, ಹೆಮ್ಮೆಯಿಂದ ನಾವು ಭಾರತೀಯರು ಅಂತೇಳಿ ಅಲ್ಲಿ ಉದ್ಯೋಗ ಮಾಡೋಂಥವ್ರು ಕೂಡ ಎದೆ ತಟ್ಟಿ ಹೇಳುವಂಥ ಒಂದು ವಾತಾವರಣವನ್ನು ಗೌರವ ಪ್ರಧಾನಮಂತ್ರಿಗಳು ಸೃಷ್ಟಿ ಮಾಡಿದ್ದಾರೆ.
ರಾಘವೇಂದ್ರ ಅವರ, ನಿಮ್ಮ ವೈಯಕ್ತಿಕ ಅನುಭವದಲ್ಲಿ ಕೇಳೋದಾದರೆ, ನೀವು ಸಂಸದರಾಗಿದ್ದಾಗ, ಶಾಸಕರಾಗಿದ್ದಾಗ BJP ಮಾತ್ರ ಅಧಿಕಾರದಲ್ಲಿದ್ದಿಲ್ಲ, ಕೇಂದ್ರದಲ್ಲಾಗಿರ್ಬೋದು, ರಾಜ್ಯದಲ್ಲಾಗಿರ್ಬೋದು. ಆದರೆ shivamogga ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ನೀವು ಹಲವಾರು ಕಾಮಗಾರಿಗಳನ್ನು ತಂದಿದ್ದೀರಿ, ವಿರೋಧ ಪಕ್ಷದಲ್ಲಿದ್ದಾಗೂ ತಂದಿದ್ದೀರಿ, ಆಡಳಿತ ಪಕ್ಷದಲ್ಲಿದ್ದಾಗೂ ತಂದಿದ್ದೀರಿ. ಹಾಗಾಗಿ ನಿಮಗೆ ಬೇರೆ ವಿರೋಧ ಪಕ್ಷದ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ನೀವು ಅಭಿವೃದ್ಧಿ ಕಾಮಗಾರಿಗಳನ್ನು ಅಥವಾ ಕೆಲಸಗಳನ್ನು ಕ್ಷೇತ್ರ ತರೋದಕ್ಕೂ BJP ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ತರೋದಕ್ಕೂ ಏನು ಪ್ರಮುಖವಾದ ವ್ಯತ್ಯಾಸವನ್ನು ತಾವು ಗಮನಿಸಿದ್ರಿ ಅಂತ?
ಒಂದು ಹಿಂದೂ ಕೂಡ ತೆರಿಗೆಯನ್ನು ಸಾರ್ವಜನಿಕರು ಕಟ್ತಾಯಿದ್ರು, ಟ್ಯಾಕ್ಸನ್ನು ಕಟ್ತಾಯಿದ್ರು, ಇವತ್ತು ಕೂಡ ಕಟ್ತಾ ಇದ್ದಾರೆ. ಹಿಂದೆ ಯಾಕೆ ಅಭಿವೃದ್ಧಿ ಕಾರ್ಯಗಳು ನಮ್ಮ ದೇಶದಲ್ಲಿ ವಿಶೇಷವಾಗಿ ಇನ್ಫ್ರಾಸ್ಟ್ರಕ್ಚರು, ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟು ಹಿಂದೆ ಯಾಕೆ ಆಗಲಿಲ್ಲ, ಇವತ್ತು ಹೇಗೆ ಆಗ್ತಾ ಇದೆ? ಉದಾಹರಣೆಗೆ ನ್ಯಾಷನಲ್ ಹೈವೇ ಇಷ್ಟೊಂದು ಅಭಿವೃದ್ಧಿಯ ದಿಕ್ಕಿನಲ್ಲಿ ಇವತ್ತು ಆಗ್ತಾ ಇದೆ. ಪರ್ ಡೇ 35 ಕಿಲೋಮೀಟರ್ಸ್. ಇವತ್ತು ಪ್ರಪಂಚದ ಒಂದು ರೇಷಿಯೋನ ತೆಗೆದುಕೊಂಡಾಗ we are in first place. ಒಂದು ದಿನಕ್ಕೆ 30ರಿಂದ 36 ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿಯ ಒಂದು ಅಭಿವೃದ್ಧಿ ಇವತ್ತು ನಮ್ಮ ದೇಶದಲ್ಲಿ ಆಗ್ತಾ ಇದೆ. ಡಿಜಿಟಲ್ ಇಂಡಿಯಾಗೆ ಸಂಬಂಧಪಟ್ಟಂತೆ OFC cable ಹಾಕುವಂಥದ್ದು ಇರ್ಬೋದು, ನಂಬರ್ ಆಫ್ ಟವರ್ಸ್ಗಳನ್ನು ಹಾಕುವಂಥದ್ದು ಇರ್ಬೋದು. ಅಂದರೆ ಮುಂದಿನ ಒಂದು ಯುವಶಕ್ತಿಗೆ ಒಂದು ಆಧುನಿಕತೆಗೆ ತಯಾರು ಮಾಡುವಂಥ ಕೆಲಸ ಇವತ್ತು ಪ್ರಧಾನಮಂತ್ರಿಗಳಿಂದ ಆಗ್ತಾ ಇದೆ. ನಾನು ಹಿಂದೆಲ್ಲ ನಾವು ಗಮನಿಸ್ತಾ ಇದ್ವಿ, ಯಾವುದೇ ಒಂದು ಸರ್ಕಾರ ಇದ್ದಾಗ ಸ್ಯಾಂಕ್ಷನ್ ಮಾಡಲಿಕ್ಕೆ ಒಂದು ಸರ್ಕಾರ ಬೇಕಾಗಿತ್ತು, DPR ಮಾಡಲಿಕ್ಕೆ ಇನ್ನೊಂದು ಸರ್ಕಾರ ಬೇಕಾಗಿತ್ತು, ಸ್ಯಾಂಕ್ಷನ್ ಮಾಡಲಿಕ್ಕೆ ಇನ್ನೊಂದು ಗೌರ್ಮೆಂಟ್ ಬರಬೇಕಾಗಿತ್ತು. ಅದು ಶುರುವಾದ ಮೇಲೆ ಫಿನಿಶಿಂಗ್ ಮಾಡೋದ್ರೊಳಗೆ ಇನ್ನೊಂದು ಮಧ್ಯೆ ಒಂದು 5-6 ವರ್ಷಗಳ ವ್ಯತ್ಯಾಸದಲ್ಲಿ ಅವತ್ತು 10 ಕೋಟಿ ರೂಪಾಯಲ್ಲಿ ಆಗುವಂಥ ಒಂದು ಕಾರ್ಯಕ್ರಮ 100 ಕೋಟಿಗೆ ಆಗ್ತಾಯಿತ್ತು, ಎಸ್ಟಿಮೇಟ್ ಹೆಚ್ಚಾಗ್ತಾಯಿತ್ತು. ಆದರೆ ಇವತ್ತು ನಮ್ಮ ಸರ್ಕಾರದಲ್ಲಿ ಮೋದಿಜಿಯವರ ಒಂದು ನೇತೃತ್ವದಲ್ಲಿ ಯಾವ ಒಂದೇ ಸರ್ಕಾರದಲ್ಲಿ ಎಲ್ಲ ರೀತಿಯಂಥ ಈ ಅಭಿವೃದ್ಧಿಗೆ ಸಂಬಂಧಪಟ್ಟಂಥ ಪ್ರೋಸೆಸ್ ಆಗುತ್ತೆ ಮತ್ತು ಉದ್ಘಾಟನೆಯನ್ನು ಕೂಡ ಅದೇ ಸರ್ಕಾರದ ಒಂದು ನೇತೃತ್ವದಲ್ಲಿ ಆಗ್ತಾ ಇದೆ. ನಾವು ಒಂದೇ ಒಂದು ಉದಾಹರಣೆ ಕೊಡಲಿಕ್ಕೆ ಇಚ್ಛೆಪಡ್ತೇನೆ. ಉದಾಹರಣೆ shivamogga ಜಿಲ್ಲೆ, ಗೌರವಂತ ರೈತ ನಾಯಕ yadiyurappa ನವರ ನೇತೃತ್ವದಲ್ಲಿ ಸುಮಾರು 2,500 ಕೋಟಿ ನೀರಾವರಿ ಯೋಜನೆಗೆ ನಾವು ಆದ್ಯತೆಯನ್ನು ಕೊಟ್ವಿ. ಕೇವಲ 2 ವರ್ಷದ ಅವಧಿಯಲ್ಲಿ. ಯಾಕೆಂದರೆ ಮೊನ್ನೆ yadiyurappa ನವರು 4ನೇ ಬಾರಿಗೆ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ತೆಗೆದುಕೊಂಡಾದ್ಮೇಲೆ ಅವರಿದ್ದು ಕೇವಲ 2 ವರ್ಷ ಮಾತ್ರ ಆ ಮುಖ್ಯಮಂತ್ರಿ ಸ್ಥಾನದಲ್ಲಿದ್ದರು. ಆವಾಗ ನಮ್ಮ ಕೇಂದ್ರದ ಸಹಕಾರದಿಂದ ನಬಾರ್ಡಿಂದ ಇರ್ಬೋದು, ಕೇಂದ್ರದ ವಾಟರ್ ರಿಸೋರ್ಸ್ ಡೆವಲಪ್ಮೆಂಟ್ ಒಂದು ಇಲಾಖೆಯಿಂದ ಇರ್ಬೋದು, ಮತ್ತು ರಾಜ್ಯ ಸರ್ಕಾರ ಎರಡು ಒಟ್ಟಾಗಿ ಸೇರಿ ಇಡೀ ಏಷ್ಯಾದಲ್ಲಿ ದಾಖಲೆ ಅನ್ನೋ ಗೊತ್ತಿಲ್ಲ, 2 ವರ್ಷದಲ್ಲಿ ಒಂದು ಪ್ರಾಜೆಕ್ಟನ್ನು ಸ್ಯಾಂಕ್ಷನ್ ಮಾಡಿಸಿ, ಟೆಂಡರ್ ಕರೆದು ಈವನ್ ಇಂಪ್ಲಿಮೆಂಟೇಷನ್ ಮಾಡಿ ಇವತ್ತು ಈ ಬರಗಾಲದ ರೈತರ ಹೊಲ ಗದ್ದೆಗೆ ನಾವು ನೀರು ಕೊಡುವಂಥ, ಕೆರೆಗಳಿಗೆ ನೀರು ಕೊಡುವಂಥ ಕೆಲಸ ಇವತ್ತಾಗಿರೋದು ಒಂದು ಏಷ್ಯಾದಲ್ಲೇ ದಾಖಲೆ ಅಂತ ಹೇಳ್ಬೋದು. ಅಂದರೆ ಇದು ಒಂದು ಆಡಳಿತ ವ್ಯವಸ್ಥೆ ಬೇರೆ ಸರ್ಕಾರಕ್ಕೂ ನಮ್ಮಲ್ಲಿರುವಂಥ ಸರ್ಕಾರಕ್ಕೂ ವ್ಯತ್ಯಾಸಗಳನ್ನ ನಾವು ನೋಡ್ಬೋದು. ಉದಾಹರಣೆಗೆ ಎಲೆಕ್ಟ್ರಿಫಿಕೇಷನ್, 100% ಎಲೆಕ್ಟ್ರಿಫಿಕೇಷನ್, ರೈಲ್ವೆ ಎಲೆಕ್ಟ್ರಿಫಿಕೇಷನ್ ಇಡೀ ದೇಶದಲ್ಲಿ ನಮ್ಮ shivamogga ಕ್ಷೇತ್ರನೂ ಕೂಡ ಸೇರಿಕೊಂಡು ಸಂಪೂರ್ಣವಾಗಿ ರೈಲ್ವೆ ಎಲೆಕ್ಟ್ರಿಫಿಕೇಷನ್ ಮುಗ್ದಾಯಿತು.
ಈಗ ರಾಘವೇಂದ್ರ ಅವರೇ, ಅಭಿವೃದ್ಧಿ ಕಾರ್ಯಗಳು shivamogga ಸಂಸತ್ ಕ್ಷೇತ್ರದಲ್ಲಿ ಸಾಕಷ್ಟಾಗಿದೆ, ಜನರು ನೋಡ್ತಾ ಇದ್ದಾರೆ. ಆದರೆ ಅಭಿವೃದ್ಧಿ ಕಾರ್ಯವನ್ನು ಹೊರತುಪಡಿಸಿ ನಿಮ್ಮ ಅವಧಿನಲ್ಲಿ ಭಾಳಷ್ಟು ಸವಾಲಿನ ಕಾಲಗಳು ಬಂದವು. ನೆರೆ ಬಂತು, ಬರಗಾಲ ಬಂತು, ಬಿಸಿಲು ಬಂತು, ಭಾಳ ಮುಖ್ಯವಾಗಿ ಕರೋನಾದಂಥ ಒಂದು ಸಂದರ್ಭವನ್ನು ಸಹ ನಾವು ದಾಟ್ಕೊಂಡು ಈಗ ಮುಂದೆ ಬಂದಿದ್ದೀವಿ. ಹಾಗಾಗಿ ಅಭಿವೃದ್ಧಿಯನ್ನು ಹೊರತಾಗಿ ನೀವು ಮಾಡಿದಂಥ ಸಾಮಾಜಿಕ ಕಾರ್ಯಗಳನ್ನು ನೀವು ನೆನಪು ಮಾಡ್ಕೊಳ್ಳೋದಾದರೆ ಯಾವುದು ನಿಮಗೆ ಭಾಳ ಕಷ್ಟಕರವಾದ ಸವಾಲಿನ ಸಮಯ ಅದು ಅಂತ ಅನಿಸುತ್ತೆ ನಿಮಗೆ?
ಹಾಗಿದ್ದಾಗ ವಿಶೇಷವಾಗಿ ಕೋವಿಡ್ ಸಂಕಷ್ಟದ ಸಂದರ್ಭ, ಆ ಸಂದರ್ಭದಲ್ಲಿ ಸಾಕಷ್ಟು ಜೀವಹಾನಿಗಳು ಆಯಿತು. ಎಲ್ಲಿವರೆಗೂ ಅಂದರೆ ನಮ್ಮ ಮನೆಯಲ್ಲೇ ಅಕಸ್ಮಾತ್ ಒಂದು ಸಾವಾಯಿತು ಅಂದರೆ ಆ ಕೋವಿಡ್ ಸಂಕಷ್ಟ ಸಂದರ್ಭದಲ್ಲಿ ಪಾಪ ಕುಟುಂಬದವರು ಕೂಡ ಅಂತ್ಯ ಸಂಸ್ಕಾರಕ್ಕೆ ಹೋಗಲಿಲ್ಲಂಥ ಒಂದು ವಿಚಿತ್ರವಾದಂಥ ಒಂದು ಪರಿಸ್ಥಿತಿ. ಆ ಸಂದರ್ಭದಲ್ಲಿ ಅಂತ್ಯ ಸಂಸ್ಕಾರಕ್ಕೆ ಕೂಲಿಯ ಜನರನ್ನು ಕರ್ಕೊಂಬಂದು ಮಣ್ಣು ಮಾಡುವಂಥ, ನಾವು ಮುಖಕ್ಕೆ ಮಾಸ್ಕನ್ನು ಹಾಕ್ಕೊಂಡು ನೋಡಿ ಅವರ ಅಂತ್ಯ ಸಂಸ್ಕಾರಕ್ಕೆ ಕಳಿಸುವಂಥ ಒಂದು ವಿಚಿತ್ರವಾದಂಥ ಇಡೀ ಪ್ಯಾಂಡಮಿಕ್ ಆಗಿ ಇಡೀ ಪ್ರಪಂಚ ಕಣ್ಣೀರಲ್ಲಿ ಕೈ ತೊಳೆದಿದ್ದು ನಿಮ್ಗೆ ಗೊತ್ತಂಥ ವಿಚಾರ. ಆ ಸಂದರ್ಭ ಒಂದೊಂದು ಜೀವನ ಕೂಡ ಉಳಿಸ್ಬೇಕು ಅಂತೇಳಿ ಪ್ರಧಾನಮಂತ್ರಿ ಸಂಕಲ್ಪನ ಮಾಡಿ ಸುಮಾರು 200 ಕೋಟಿಗಿಂತ ಹೆಚ್ಚಿನ ಒಂದು ವ್ಯಾಕ್ಸಿನೇಷನ್ ಕೊಡುವಂಥ ಕೆಲಸ ಮಾಡಿದ್ರು. ಆದರೆ ಆ ಸಂದರ್ಭದಲ್ಲಿ ನಮ್ಮ ಪೌರ ಕಾರ್ಮಿಕರಿರ್ಬೋದು, ನಮ್ಮ ಆಶಾ ಕಾರ್ಯಕರ್ತರಿರ್ಬೋದು, ಹೆಲ್ತ್ ಸೆಕ್ಟ್ರಲ್ಲಿ ಕೆಲಸ ಮಾಡುವಂಥವ್ರು ಇರ್ಬೋದು, ಸರ್ಕಾರಿ ಅಧಿಕಾರಿಗಳು ತಮ್ಮ ಜೀವದ ಹಂಗನ ಬಿಟ್ಟು ಕೆಲಸವನ್ನು ಮಾಡಬೇಕಾದಾಗ ನಾನೊಬ್ಬ ಚುನಾಯಿತ ಪ್ರತಿನಿಧಿಯಾಗಿ ನನ್ನ ಮನೇಲಿ ನಾನು ಬೀಗ ಹಾಕಿ ಕೂತ್ಕೊಂಡು ನನ್ನ ಗೌರವ ಬರಲ್ಲ ಅಂಥೇಳಿ ಆ ಸಂದರ್ಭದಲ್ಲಿ ಪ್ರಧಾನಮಂತ್ರಿಗಳು ಗರೀಬ್ ಕಲ್ಯಾಣ್ ಯೋಜನೆಯಲ್ಲಿ ಗರೀಬಿ ಹಠಾವ್ ಅಂತ ಭಾಷಣ ಮಾಡಲಿಲ್ಲ ಅವರು. ಗರೀಬ್ ಕಲ್ಯಾಣ್ ಯೋಜನೆಯನ್ನು ಜಾರಿಗೆ ತಂದು ಬಡವರಿಗೆ ಅಕ್ಕಿ ಕೊಡುವಂಥದ್ದು ಈ ಥರ ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ರು. ಅದು ನಾನೊಬ್ಬ ಚುನಾಯಿತ ಪ್ರತಿನಿಧಿಯಾಗಿ ನಾನು ಈ ಸಂದರ್ಭದಲ್ಲಿ ಇದಕ್ಕೆ ಕೈ ಜೋಡಿಸುವಂಥ ಕೆಲಸವನ್ನು ಮಾಡಬೇಕಲ್ಲ ಅಂತೇಳಿ ಚಿಂತನೆಯನ್ನು ಮಾಡಿ ನಮ್ಮ ಪರಿವಾರದ ಒಂದು ಸೇವಾ ಭಾರತಿ ಅಂತ ಇದೆ. ಆ ಸೇವಾ ಭಾರತಿಯ ಸಹಕಾರದಿಂದ ಸುಮಾರು ನಮ್ಮ ಜಿಲ್ಲೆಯ ಎಲ್ಲ ಕುಟುಂಬಕ್ಕೂ ಕೂಡ ಸುಮಾರು 8-10 ಸೆಕ್ಟರ್ಸ್ಗಳಿಗೆ ಬಡವರಿಗೆ ದವಸ ಧಾನ್ಯಗಳನ್ನು ಕೊಡುವಂಥ ಕೆಲಸ ಇರ್ಬೋದು. ಆ ಸಂದರ್ಭದಲ್ಲಿ ಮಾಸ್ಕ್ಗಳನ್ನು ಕೊಡುವಂಥ ಒಂದು ಇರ್ಬೋದು, ವ್ಯಾಕ್ಸಿನೇಷನ್ಗೆ ಆದ್ಯತೆ ಇರ್ಬೋದು. ಆ್ಯಸ್ ಎ MP ಆಗಿ ನನ್ನ ಫಂಡಲ್ಲಿ ಅವತ್ತು ಆಕ್ಸಿಜನ್ ಪ್ಲ್ಯಾಂಟ್ಸ್ಗಳನ್ನು ಕೊಡುವಂಥ ಕಾರ್ಯ ಇರ್ಬೋದು. ಈ ರೀತಿ 2 ಬಾರಿ ಈ ಒಂದು ಕೋವಿಡ್ ಸಂಕಷ್ಟ ಸಂದರ್ಭದಲ್ಲೂ ಕೂಡ ಸ್ಪಂದನೆ ಮಾಡುವಂಥ ಕಾರ್ಯ ಆಯಿತು. ಇದು ಒಂದು. ಇನ್ನೊಂದು ನಂಗೆ ಇನ್ನೂ ಕೂಡ ನೆನಪಿದೆ, ಇವತ್ತು ಪ್ರಧಾನಮಂತ್ರಿಗಳು ಇಡೀ ಪ್ರಪಂಚದಲ್ಲಿ ಇಷ್ಟೊಂದು ಒಳ್ಳೆ ರೀತಿಯಂಥ ಒಂದು ಹೆಲ್ತಿಗೆ ಸಂಬಂಧಪಟ್ಟ ಒಂದು ಯೋಜನೆಯನ್ನು ಜಾರಿಗೆ ತಂದರು. ಆಯುಷ್ಮಾನ್ ಭಾರತ್ ಒಂದು ಹೆಲ್ತ್ ಸೆಕ್ಟರಲ್ಲಿ ಕಾರ್ಯಕ್ರಮವನ್ನು ಜಾರಿಗೆ ತಂದರು. ಆ ಟೈಮಲ್ಲಿ ನಮ್ಮ shivamogga ಕ್ಷೇತ್ರ, ನಮ್ಮ ಉಡುಪಿ ಜಿಲ್ಲೆಯ ಬೈಂದೂರು ಕ್ಷೇತ್ರನ ಕೂಡ ಸೇರಿಕೊಂಡು ಆಯುಷ್ಮಾನ್ ಕಾರ್ಡ್ ಮಾಡಿದಂಥ ಲೀಸ್ಟಲ್ಲಿ ರಾಜ್ಯದಲ್ಲಿ 18ನೇ ಸ್ಥಾನದಲ್ಲಿ ಇದ್ವಿ. ಒಬ್ಬ ಸಂಕಲ್ಪ ಮಾಡಿದೆ, ನಮ್ಮ shivamogga ದ ಎಲ್ಲ ಜನರು ಕೂಡ ನಮ್ಮ ಮೋದಿಜಿ ಅವರು ಈ ಕಾರ್ಯಕ್ರಮವನ್ನು ಜಾರಿಗೆ ತಂದಿದ್ದಾರೆ. BPL ಕುಟುಂಬಕ್ಕೆ 5 ಲಕ್ಷ, APL ಕುಟುಂಬಕ್ಕೆ 2 ಲಕ್ಷ, ಕಿಡ್ನಿ, ಕ್ಯಾನ್ಸರ್, ಹಾರ್ಟ್ ರಿಲೇಟೆಡು ಬೇರೆ ಬೇರೆ ಈ ಥರ ಹೆಲ್ತ್ ಸೆಕ್ಟರಿಗೆ ಸಂಬಂಧಪಟ್ಟಂಥ ಇಶ್ಯೂಸ್ಗಳು ಬಂದಾಗ ಪಾಪ ಅವನೇನೋ ಜೀವನದಲ್ಲಿ ದುಡಿಮೆ ಮಾಡಿ ಹಣವನ್ನು ಕ್ರೋಢೀಕರಿಸಿ ಮನೆ ಕಟ್ಟಬೇಕು, ಮಗಳು ಮದುವೆ ಮಾಡಬೇಕು ಅಂತೇಳಿ ಹಣವನ್ನು ತೆಗೆದಿಟ್ಟಿರ್ತಾನೆ. ಅಕಸ್ಮಾತ್ ಮನೇಲಿ ಯಾರಿಗಾದರೂ ಈ ರೀತಿ ಆರೋಗ್ಯಕ್ಕೆ ಈ ಥರ ಸಮಸ್ಯೆಗಳು ಬಂದರೆ ಮನೆ ಮಠ ಅಡಾಡಬೇಕಾಗಿತ್ತು. ಹಾಗಾಗಿ ಅವತ್ತು ಸಂಕಲ್ಪ ಮಾಡಿ ಹೇಗೋ ನಮ್ಮ ಮೋದಿಜಿಯವರು ಕೊಟ್ಟಂಥ ಯೋಜನೆ ಇದೆ, ಇದು ನಮ್ಮ ಎಲ್ಲ ಜನರು ತಲುಪಬೇಕು ಅಂತೇಳಿ ಅವತ್ತು ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮದಿನಾಚರಣೆಯನ್ನು ಆಯ್ಕೆ ಮಾಡಿಕೊಂಡು ಅವತ್ತು ನಮ್ಮ ಕ್ಷೇತ್ರದ ಎಲ್ಲ ಪಂಚಾಯಿತಿ ಕೇಂದ್ರದಲ್ಲಿ, 8 ತಾಲೂಕಿನ ಪಂಚಾಯಿತಿ ಕೇಂದ್ರದಲ್ಲಿ ಒಂದು ಮೆಗಾ ಒಂದು ಯೂನಿಟನ್ನು ಇವೆಂಟನ್ನು ಮಾಡಿ ಎಲ್ಲ ಕಾಮನ್ ಸರ್ವಿಸ್ ಸೆಂಟರ್ಸ್ಗಳಿರ್ಬೋದು ಅವ್ರದ್ದೆಲ್ಲ ಸಹಕಾರದಿಂದ ಅವತ್ತು ಆಯುಷ್ಮಾನ್ ರಿಲೇಟೆಡನ್ನು ಎಲ್ಲ ಜನರಿಗೆ ಅಲ್ಲೇ ಜನ್ರೇಟ್ ಮಾಡುವಂಥ ಕೆಲಸವನ್ನು ಮಾಡಿದೆ. ಅದ್ರ ಪ್ರತಿಫಲ ಮಾಡಿ ಮಾರನೇ ದಿನವೇ ಟೋಟಲ್ ನಮ್ಮ ಆಯುಷ್ಮಾನ್ ರಿಲೇಟೆಡ್ ಕಾರ್ಡ್ ಪಡೆದುಕೊಂಡಂಥ ರಾಜ್ಯದ ಪಟ್ಟಿಯಲ್ಲಿ shivamogga 2ನೇ ಸ್ಥಾನಕ್ಕೆ ಬಂತು, 18ನೇ ಸ್ಥಾನದ. ಹಾಗೆ ಆ ಸಂತೃಪ್ತಿ ನನಗಿದೆ. ಇದು ಎರಡನೇದು. ಮೂರನೇದು, ಇವತ್ತು ಕೂಡ ನಾನು ಸುಮಾರು 500 ಜನ ಅಂಗವಿಕಲರಿಗೆ ಟ್ರೈಸೈಕಲ್ಸ್ ಇರ್ಬೋದು, ಕಿವಿಯ ಸಮಸ್ಯೆ ಇದ್ದಂಥವ್ರಿಗೆ ಬೇರೆ ಬೇರೆ ಇನ್ಸ್ಟ್ರೂಮೆಂಟ್ಸ್ ಕೊಡೋಂಥ ಇರ್ಬೋದು. ನಮ್ಮ ಕೇಂದ್ರದ ಅಲಿಮ್ಕೋ ಅಂತ ಒಂದು ಸಂಸ್ಥೆ ಇದೆ, ಅವ್ರ ಜೊತೆ ಟೈಅಪ್ ಮಾಡಿ ಸುಮಾರು ಇವತ್ತಿನವರು ಕೂಡ ಸುಮಾರು ಒಂದು 2,000 ರಿಂದ 2,500 ಜನ ಅಂಗವಿಕಲರಿಗೆ ನಮ್ಮ shivamogga ಜಿಲ್ಲೆಯಲ್ಲಿ ಅವರಿಗೆ ಸಂಬಂಧಪಟ್ಟಂಥ ಉಪಕರಣಗಳನ್ನ ಕೊಡಿಸುವಂಥ ಕೆಲಸ ನಮ್ಮ PS, ನಮ್ಮ ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಇದೆ, ಟ್ರಸ್ಟ್ ಇದೆ, ಅದು ಮತ್ತು ಇತರೆ NGOs ಸಹಭಾಗಿತ್ವದಲ್ಲಿ ಈ ರೀತಿಯಂಥ ಒಂದು ಸಮಾಜಮುಖಿಯಾದಂಥ ಕಾರ್ಯವನ್ನು ಕೈ ಜೋಡಿಸುವಂಥ ಕೆಲಸಗಳಾಗಿದೆ. ಮತ್ತು ವಿಶೇಷವಾಗಿ ಸೌರಭ ಅಂತೇಳಿ ನಮ್ಮ ಸಾಂಸ್ಕೃತಿಕ ವೇದಿಕೆ ಇದೆ, ಅದ್ರ ಮುಖಾಂತರ ಎಲ್ಲ ಅವಕಾಶಗಳು ಇದ್ದಾಗ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಜನರಿಗೆ ತಲುಪಿಸುವಂಥ ದಿಕ್ಕಿನಲ್ಲಿ ಆ ವೇದಿಕೆ ಮುಖಾಂತರ ಕೂಡ ಈ ರೀತಿಯಂಥ ಒಂದು ಕಾರ್ಯ ಮಾಡ್ತಾ ಇದೆ.
ರಾಘವೇಂದ್ರ ಅವರು BJP ಸರ್ಕಾರ ಆ ಸಂದರ್ಭದಲ್ಲಿ ಕಂಡಂಥ ಕನಸುಗಳು, ಆಶಯ ಮತ್ತು ಭೌತಿಕವಾಗಿ ಕಾಣುವಂಥ ಅಭಿವೃದ್ಧಿಯನ್ನು ಹೊರತುಪಡಿಸಿ ಮಾಡಿದಂಥ ಸಾಮಾಜಿಕ ಕಾರ್ಯಗಳ ವಿಷಯಗಳಿಗೆ ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ಇನ್ನಷ್ಟು ವಿಷಯವನ್ನು ಮಾತಾಡೋಣ, ಮುಂದಿನ ವಿಡಿಯೋಗಳ ಬಗ್ಗೆ ಚರ್ಚೆ ಮಾಡೋಣ. ರಾಘವೇಂದ್ರ ಅವರಿಗೆ ಧನ್ಯವಾದಗಳು.
ನಮಸ್ಕಾರ.
ಮತ್ತೊಂದು ವಿಷಯದೊಂದಿಗೆ ನಾನು ನಿಮ್ಮೆದುರಿಗೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Kannada Medium 24×7.